ಪ್ರತಿಯೊಬ್ಬ ಮನುಷ್ಯನು ತನ್ನ ಉಪಜೀವನಕ್ಕಾಗಿ ಒಂದಲ್ಲ ಒಂದು ದುಡಿಮೆ ಮಾಡುತ್ತಾನೆ. ತನ್ನ ದುಡಿಮೆಗೆ ತಾನು ಇಂಥದ್ದೇ ಊರು, ಇಂಥದ್ದೇ ನಾಡು, ಇಂಥದ್ದೇ ದೇಶ ಅಂತ ಗಮನಿಸದೆ ತನ್ನ ದುಡಿಮೆಯತ್ತ ಸಾಗುತ್ತಾನೆ. ಯಾವುದೇ ಭಾಷೆಯಾಗಲಿ, ಯಾವುದೇ ಜಾತಿಯಾಗಲಿ ದುಡಿಮೆಯಲ್ಲಿ ಯಾವುದನ್ನೂ ಲೆಕ್ಕಿಸುವುದಿಲ್ಲ. ದುಡಿಮೆಯೇ ದೇವರಂತ ನಂಬಿ ಜಗತ್ತಿನ ಮೂಲೆ ಮೂಲೆಯಲ್ಲಿ ಸಂಚರಿಸಿ ದುಡಿಮೆ ಮಾಡಿ ಸಂಪಾದಿಸುತ್ತಾನೆ. ಅಂತಹ ನಿಟ್ಟಿನಲ್ಲಿ ಈ ಜನಾಂಗವು ಒಂದು. ಅಂತೆಯೇ ಈ ಒಂದು ಜನಾಂಗವು ಉರಿಯುತ್ತಿರುವ ಬೆಂಕಿಯ ಜ್ವಾಲೆಯ ಕುಲುಮೆಯಲ್ಲಿ ಕಬ್ಬಿಣವನ್ನು ಕಾಯಿಸಲು ಗಾಳಿಯ ಚಕ್ರವನ್ನು ತಿರುಗಿಸುತ್ತಾ ತಮ್ಮ ಜೀವನದ ಚಕ್ರವನ್ನು ಸಾಗಿಸುತ್ತಾರೆ. ಯಾವುದೇ ಮುಂಚಿತವಾಗಿ ಆದೇಶ ಇರದೆ ಮಾರಾಟವಾಗುವ ಒಂದು ಭರವಸೆಯಿಂದ ಕಬ್ಬಿಣದ ಸಾಮಗ್ರಿಗಳನ್ನು ತಯಾರಿಸುತ್ತಾರೆ. ಹೀಗೆ ತಯಾರಿಸುವ ಪ್ರತಿಯೊಂದು ಸಾಮಗ್ರಿಗಳು ಕಬ್ಬಿಣದ್ದೇ ಆಗಿರುವುದರಿಂದ ಇವರ ಬದುಕು ಗಟ್ಟಿ ಹಾಗೂ ಕಷ್ಟಕರವಾಗಿದೆ. ಈ ಒಂದು ಗಟ್ಟಿ ಜನಾಂಗವು ರಾಜಸ್ಥಾನದ ಮೂಲದವರು. ಅಂತೆಯೇ ಇವರು ಗಂಡಿಗೆ ಸರಿಸಮಾನವಾಗಿ ಮಹಿಳೆಯರು ಕೂಡ ಕೆಲಸ ಮಾಡುತ್ತಾರೆ. ಉದಾಹರಣೆಯಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿ ಅನಾರೋಗ್ಯಕ್ಕೆ ತುತ್ತಾದಾಗ ಮನೆ, ವಾಸ್ತು ಅಂತೆಲ್ಲ ಮೊರೆ ಹೋಗುತ್ತಾರೆ. ಆದರೆ ಇವರಿಗೆ ಯಾವುದೇ ವಾಸ್ತು ಇರುವುದಿಲ್ಲ. ಈ ಗಟ್ಟಿ ಬದುಕಿನಿಂದ ಆರೋಗ್ಯವಾಗಿರುತ್ತಾರೆ.
ಇವರು ಅಡುಗೆ ಮಾಡಿದಲ್ಲಿ ಅಡಿಗೆ ಮನೆ, ಊಟ ಮಾಡಿದಲ್ಲಿ ಡೈನಿಂಗ್ ಹಾಲ್, ಸ್ನಾನ ಮಾಡಿದಲ್ಲಿ ಬಾತ್ರೂಮ್, ಮುಸುರಿ ತಿಕ್ಕಿದಲ್ಲೇ ಬೇಸನ್ ವಾಶ್. ಅಷ್ಟೇ ಅಲ್ಲದೆ ಇವರ ಮಕ್ಕಳು ಆಟ ಆಡಿದಲ್ಲೇ ಪ್ಲೇಗ್ರೌಂಡ್. ಹೀಗೆ ಈ ಪ್ರಕೃತಿಯ ಮಡಿಲಲ್ಲಿ ಸಂತೋಷದಿಂದ ಬದುಕನ್ನು ಸಾಗಿಸುತ್ತಾರೆ. ಈ ಒಂದು ಗಟ್ಟಿ ಜನಾಂಗವು ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ಯಾವುದಕ್ಕೂ ಹೆದರದೆ ಊರೂರು ಸುತ್ತುತ್ತಾ ಬಯಲಿನಲ್ಲಿ ವಾಸಿಸುತ್ತಾ ತಮ್ಮ ದುಡಿಮೆಯಲ್ಲಿ ತೊಡಗುತ್ತಾರೆ. ಈ ಜನಾಂಗವು ಇಷ್ಟೊಂದು ಗಟ್ಟಿ ಮತ್ತು ಆರೋಗ್ಯವಾಗಿರಲು ಅವರು ಮಾಡುವ ಕೆಲಸವೇ ಕಾರಣ. ಅವರು ಮಾಡುವ ಕೆಲಸದಲ್ಲಿ ನೆಮ್ಮದಿಯನ್ನು ಕಾಣುತ್ತಾರೆ. ಪ್ರತಿಯೊಬ್ಬ ಮಾನವನು ಹುಟ್ಟಿದ ಮೇಲೆ ಸಾಯಲೇಬೇಕು. ಆದರೆ ತಾನು ಹೇಗೆ ಬದುಕುತ್ತಾನೆ ಎಂಬುದು ಒಂದು ವಿಶಿಷ್ಟತೆ. ಕೈಯಲ್ಲಿ ಕೋಟಿ ಕೋಟಿ ಹಣವಿದ್ದರೂ ಆರೋಗ್ಯವಿಲ್ಲದಿದ್ದರೆ ಏನು ಪ್ರಯೋಜನ? ಹಣದಿಂದ ಆರೋಗ್ಯ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಹೀಗಿರುವಾಗ ಕೆಲವೊಬ್ಬರು ಮೈತುಂಬ ಕೆಲಸವಿಲ್ಲದೆ ಮೈಯೆಲ್ಲ ರೋಗದಿಂದ ತುಂಬಿಕೊಂಡು ಬಿ ಪಿ, ಶುಗರ್ ಇನ್ನು ಇತ್ಯಾದಿ ರೋಗಗಳನ್ನು ಹತೋಟಿಯಲ್ಲಿಡಲು ಆಸ್ಪತ್ರೆಗೆ ಹೋಗುತ್ತಾರೆ. ಆದರೆ ಯಾವುದೇ ರೋಗವೂ ಈ ಗಟ್ಟಿ ಜನಾಂಗದ ಹತ್ತಿರ ಸುಳಿಯುವುದಿಲ್ಲ. ಯಾಕೆಂದರೆ ಇವರು ಮಾಡುವ ಕೆಲಸವೇ ಆರೋಗ್ಯಕ್ಕೆ ಕಾರಣ. ಇದನ್ನೆಲ್ಲ ಗಮನಿಸಿದ ನನಗೆ ಇವರ ಗಟ್ಟಿ ಬದುಕು ಆಶ್ಚರ್ಯವೆನಿಸಿತು. ಅಂದರೆ ನಾವು ಕೂಡ ನಮ್ಮ ಕೆಲಸವನ್ನು ನಾವೇ ಮಾಡಿಕೊಂಡರೆ ಗಟ್ಟಿಯಾಗಿರಲು ಸಾಧ್ಯ. ಇದಕ್ಕೆ ನೀವೇನಂತೀರಾ?